ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎಲ್ಲರಿಗೂ ಕೂಡ ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಚಲಿತ ಘಟನೆಗಳಿಗೆ ನಿಮಗೆ ಸ್ವಾಗತ. ಮೊದಲನೇದಾಗಿ ಇವತ್ತಿನ ಒಂದು ಪ್ರಚಲಿತ ಘಟನೆಗಳನ್ನು ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಮೊದಲನೇದಾಗಿ ಯಾರ್ಯಾರು ಇಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಕೂಡ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಯಾಕೆ ಅಂತ ಅಂದರೆ ಪ್ರತಿದಿನ ನಮ್ಮ ಚಾನಲ್ನಲ್ಲಿ ಏಳರಿಂದ ಎಂಟು ಗಂಟೆ ಒಳಗಡೆ ನಿಮಗೆ ಪ್ರಚಲಿತ ಘಟನೆಗಳ ಒಂದು ತರಗತಿ ಬರ್ತದೆ. ಎಲ್ಲರೂ ಕೂಡ ಪ್ರತಿದಿನ ಇದನ್ನು ನೋಡ್ಕೊಳ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ ಸ್ನೇಹಿತರೊಂದಿಗೆ, ಆದರೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಇಲ್ಲಿ ನೈಂಟಿ ಟೂ ಪರ್ಸೆಂಟ್ ಜನ ಇಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ನೋಡ್ತಾ ಇದ್ದೀರಾ. ಎಲ್ಲರೂ ಕೂಡ ನೋಡ್ತೀರಾ, ಹಾಗೆ ಹೋಗ್ಬಿಡ್ತೀರಾ. ಸಬ್ಸ್ಕ್ರೈಬ್ ಆದರೆ ಅದೇನು ಕೂಡ ನಿಮಗೆ ನಿಮ್ಮಿಂದ ನಮಗೇನು ಹಣ ಬರೋದಿಲ್ಲ. ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದು ಕ್ಲಾಸಸ್ಗಳನ್ನು, ನಿಮ್ಮ ತರಗತಿಗಳನ್ನು ನೀವು ಪ್ರತಿದಿನ ಏಳರಿಂದ ಎಂಟು ಗಂಟೆ ಒಳಗೆ ನೀವು ನೋಡ್ಕೋಬೋದು. ಏಳರಿಂದ ಎಂಟು ಗಂಟೆ ಒಳಗಡೆ, ಬೆಳಗ್ಗೆ ಎಲ್ಲ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆ ಒಳಗೆ ಸಂಪೂರ್ಣ ಬೆಳಗ್ಗೆಯಿಂದ ಏನೇನಾಗಿದೆ ಸಂಪೂರ್ಣ ಪ್ರಚಲಿತ ಘಟನೆಗಳನ್ನು ಪೇಪರ್ ಆರ್ಟಿಕಲ್ ಮುಖಾಂತರವಾಗಿ ನಿಮಗೆ ಕೊಡುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಹೋಗ್ತಾ ಇದ್ದೇವೆ. ಓಕೆ, ಬನ್ನಿ ಈಗ ಒಂದೊಂದಾಗಿ ಈಗ ನೋಡ್ಕೊಳ್ತಾ ಹೋಗೋಣ. ನೋಡಿ, ಪ್ರಶ್ನೆ ಏನಿದೆ ಅಂತ, ಎಪ್ಪತ್ತೊಂದನೆಯ ವಿಶ್ವ ಒಂದು ಸುಂದರಿ ವಿಶ್ವ ಸುಂದರಿ ಸ್ಪರ್ಧೆ ಎಲ್ಲಿ ನಡೀತಿದೆ ಅಂತ ತುಂಬ ಇಂಪಾರ್ಟೆಂಟು. ವಿಶ್ವ ಸುಂದರಿ ಸ್ಪರ್ಧೆ ಎಪ್ಪತ್ತೊಂದನೇದು ಎಲ್ಲಿ ನಡೀತಿದೆ ಅಂತ ಪ್ರಶ್ನೆ ಕೇಳಿದರೆ ನೋಡಿ, ವಿಶ್ವ ಸುಂದರಿಗೆ ಭಾರತ ರೆಡ್ ಕಾರ್ಪೆಟ್ ಅಂತ ಕೊಟ್ಟಿದ್ದಾರೆ. ಎಲ್ಲ ಸಂಪೂರ್ಣ ಮಾಹಿತಿನ ಒಂದೇ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೇನೆ, ಅದಕ್ಕಾಗಿ ನೀವು ಇದನ್ನು ವರಿ ಮಾಡ್ತಕ್ಕಂಥ ಒಂದು ಅಗತ್ಯತೆ ಇಲ್ಲ. ಡೈರೆಕ್ಟಾಗಿ ಇಲ್ಲಿಂದ ನೀವು ಓದ್ಕೋಬೋದಾಗಿರ್ತದೆ. ನೋಡಿ, ಈಗ ನೋಡೋಣ. ಹಾಂ, ಎಲ್ಲಪ್ಪ ನಡೀತದೆ ಎಪ್ಪತ್ತೊಂದನೇ ಒಂದು ವಿಶ್ವ ಸುಂದರಿ ಸ್ಪರ್ಧೆ ಎಲ್ಲಿ ನಡೀತದೆ ಅಂತ ಪ್ರಶ್ನೆ ಕೇಳಿದರೆ ನೋಡಿ, ದೆಹಲಿಯಲ್ಲಿ ನಡೀತದೆ. ಅದು ಎಷ್ಟು ವರ್ಷಗಳ ಬಳಿಕ ಅಂತ ಅಂದರೆ ಇಪ್ಪತ್ತ ಎಂಟು ವರ್ಷಗಳ ಬಳಿಕ, ಇಪ್ಪತ್ತೆಂಟು ವರ್ಷಗಳ ಬಳಿಕ ಭಾರತದಲ್ಲಿ ನಡೀತದೆ ಈ ಒಂದು ವಿಶ್ವ ಸುಂದರಿ ಸ್ಪರ್ಧೆ. ವಿಶ್ವ ಸುಂದರಿ ಸ್ಪರ್ಧೆ ಭಾರತದಲ್ಲಿ ನಡೀತದೆ ಇಪ್ಪತ್ತೆಂಟು ವರ್ಷಗಳ ಬಳಿಕ. ಭಾರತದಲ್ಲಿ ಎಲ್ಲಪ್ಪ ಅಂತ ಕೇಳ್ಬೋದು, ಇಂಡೋನೇಷ್ಯಾ ಸಾರಿ ಇಲ್ಲಿ ದೆಹಲಿಯಲ್ಲಿ ಈ ಒಂದು ಏನು ವಿಶ್ವ ಸುಂದರಿ ಸ್ಪರ್ಧೆ ನಡೀತಾ ಇದೆ. ಓಕೆ, ಮುಂದಿನ ಒಂದು ಆರ್ಟಿಕಲ್ಗಳು ತುಂಬ ಇಂಪಾರ್ಟೆಂಟ್ ಇದ್ದಾವೆ, ಇಲ್ಲಿ ಸ್ಕಿಪ್ ಮಾಡಬೇಡಿ, ತರಗತಿ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಕನಿಷ್ಠ ಅಂತಂದರೂ ನಿಮಗೆ ಹತ್ತರಿಂದ ಹದಿನೈದು ನಿಮಿಷದ ಒಂದು ತರಗತಿ ಇರ್ತದೆ, ಆದರೆ ಸಂಪೂರ್ಣವಾಗಿ current affairs ಇರ್ತದೆ ಅಥವಾ ಪ್ರಚಲಿತ ಘಟನೆಗಳು ಸಂಪೂರ್ಣವಾಗಿರ್ತದೆ. ಅದಕ್ಕಾಗಿ ಮಿಸ್ ಮಾಡಬೇಡಿ, ಕರೆಕ್ಟಾಗಿ ನೋಡ್ಕೊಳ್ತಾ ಹೋಗಿ. ಬನ್ನಿ, ಪೇಪರ್ ಮುಖಾಂತರ ನಾವು ಕರೆಂಟ್ ಅಫೇರ್ಸ್ಗಳನ್ನು ಈಗ ನೋಡ್ಕೊಳ್ತಾ ಹೋಗೋಣ. ಓಕೆ, ಮೊದಲನೇದಾಗಿ ಫೆಬ್ರವರಿ ಇಪ್ಪತ್ತೊಂದರ ಒಂದು ಮಹತ್ವ ಏನು ಅಥವಾ ಫೆಬ್ರವರಿ ಇಪ್ಪತ್ತೊಂದನ್ನು ಏನಾದರೂ ಆಚರಣೆ ಮಾಡ್ತೀವಾ? ನಾನು ಪ್ರತಿದಿನ ಇದೇ ರೀತಿ ನಿಮಗೆ ಸಂಪೂರ್ಣವಾಗಿ ಅಂದರೆ ಫೆಬ್ರವರಿ ಇಪ್ಪತ್ತೊಂದು ಅಂತ ಅಂದರೆ ಫೆಬ್ರವರಿ ಇಪ್ಪತ್ತೊಂದು ಇವತ್ತಿನ ದಿನ ಯಾವುದಕ್ಕೆ ಸಂಬಂಧ ಹೊಂದಿದೆ ಮೊದಲು ಅದನ್ನು ತಿಳ್ಕೊಳ್ಳಿ. ಪ್ರತಿದಿನ ಈ ರೀತಿಯಾಗಿ ನೀವು ತಿಳ್ಕೊಂಡ್ರಿ ಅಂತ ಅಂದರೆ ನಿಮಗೆ ನೆನಪು ಹೋಗೋದಿಲ್ಲ. ಡೈರೆಕ್ಟಾಗಿ ನಿಮಗೆ ಎಕ್ಸಾಮ್ಗೆ ಏನಾದರೂ ಹಿಟ್ಟಾಯಿತು ಅಂತಂದರೆ ನೋಡಿ, ಇಲ್ಲಿ ಮಾತೃಭಾಷಾ ದಿನವನ್ನು ಪ್ರತಿ ವರ್ಷ ಯಾವ ದಿನಾಂಕದಂದು ಆಚರಣೆ ಮಾಡ್ತಾರೆ ಅಂತ ಇಲ್ಲಿ ಯಾವ ದಿನಾಂಕದಂದು ಆಚರಣೆಯನ್ನು ಮಾಡ್ತಾರೆ ಅಂತ ನಾಲ್ಕು ಆಪ್ಷನ್ ಕೊಟ್ಬಿಟ್ಟಿರ್ತಾರೆ. ಫೆಬ್ರವರಿ ಇಪ್ಪತ್ತೊಂದು, ಫೆಬ್ರವರಿ ಇಪ್ಪತ್ತೊಂದು, ಜನವರಿ ಇಪ್ಪತ್ತೊಂದು ಅಂತ ಕೊಡ್ತಾರೆ, ಮತ್ತು ಮಾರ್ಚ್ ಇಪ್ಪತ್ತೊಂದು ಅಂತ ಕೊಡ್ತಾರೆ, ಮಾರ್ಚ್ ಇಪ್ಪತ್ತೊಂದು, ಅದೇ ರೀತಿ ಮಾರ್ಚ್ ಇಪ್ಪತ್ತೊಂದು ಆದಮೇಲೆ ಏಪ್ರಿಲ್ ಇಪ್ಪತ್ತೊಂದು ಅಂತ ಕೊಟ್ಬಿಡ್ತಾರೆ. ಏಪ್ರಿಲ್ ಇಪ್ಪತ್ತೊಂದು. ನೀವೇನಾದರೂ ಪ್ರತಿದಿನ ಮೊದಲನೇದಾಗಿ ಮಾತೃಭಾಷಾ ದಿನ ಆಚರಣೆಯನ್ನು ಮೊದಲನೇದಾಗಿ ನೋಡಿಬಿಟ್ರೆ, ಅಂದರೆ ಇಲ್ಲಿ ನೋಡಿ, ಫೆಬ್ರವರಿ ಇಪ್ಪತ್ತೊಂದರಂದು ಮಾತೃಭಾಷಾ ದಿನದ ಒಂದು ಆಚರಣೆ, ಇದನ್ನು ನೋಡಿಬಿಟ್ರಿ ಅಂತ ಅಂದರೆ ಫೆಬ್ರವರಿ ಇಪ್ಪತ್ತೊಂದರಂದು ನಾವು ಮಾತೃಭಾಷಾ ದಿನದ ಆಚರಣೆನ ನಾವು ಮಾಡ್ಕೊಳ್ತಾ ಇದ್ದೇವೆ, ಅಥವಾ ಇಂಟರ್ನ್ಯಾಷನಲ್ ಮದರ್ ಲ್ಯಾಂಗ್ವೇಜ್ ಡೇಯನ್ನು ನಾವು ಮಾಡ್ತೇವೆ. ಇದನ್ನು ನಾವು ತಿಳ್ಕೊಂಬಿಡ್ಬೋದು. ಇಂಗ್ಲೀಷ್ನಲ್ಲಿ ಕರಿತೇವೆ ಇಂಟರ್ನ್ಯಾಷನಲ್ ಮದರ್ ಲ್ಯಾಂಗ್ವೇಜ್ ಡೇ. ಇದು ನ್ಯಾಷನಲ್ ಅಲ್ಲ, ಭಾರತದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ, ಬೇರೆ ಬೇರೆ ದೇಶಗಳಲ್ಲಿ ಪ್ರಪಂಚದಲ್ಲಿ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಡೇಯನ್ನು ನಾವು ಫೆಬ್ರವರಿ ಫೆಬ್ರವರಿ ಇಪ್ಪತ್ತ ಒಂದರಂದು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇದನ್ನು ನೆನ್ಪಿಟ್ಕೊಳ್ಳಿ. ಇದರ ಬಗ್ಗೆ ಏನಪ್ಪ ಮಾಹಿತಿ ನೋಡಿ ಇಲ್ಲಿ ಕೊಟ್ಟಿದ್ದೇನೆ. ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೊಂದರಂದು ಮಾತೃಭಾಷಾ ದಿನವನ್ನು ಆಚರಣೆಯನ್ನು ಮಾಡಲಾಗ್ತದೆ. ಈ ದಿನದ ಒಂದು ಆಚರಣೆಯ ಮುಖ್ಯ ಉದ್ದೇಶ ಏನಪ್ಪ ಅಂತ ಅಂದರೆ ಭಾಷೆ, ಸಂಸ್ಕೃತಿ, ಬಹುಭಾಷಿಕತೆಯನ್ನು ಉಳಿಸೋದಾಗಿದೆ. ಯುನೆಸ್ಕೋ ಈ ಒಂದು ದಿನವನ್ನು ಆಚರಣೆಗೆ ತಂದಿದ್ದು, ಯುನೆಸ್ಕೋ ಸಂಸ್ಥೆಯ ಒಂದು ಎಲ್ಲ ಸದಸ್ಯ ರಾಷ್ಟ್ರಗಳು ಮಾತೃಭಾಷಾ ದಿನವನ್ನು ಆಚರಣೆಯನ್ನು ಮಾಡ್ತವೆ. ಯುನೆಸ್ಕೋದಲ್ಲಿ ಎಷ್ಟು ಸದಸ್ಯ ರಾಷ್ಟ್ರಗಳು ಇದ್ದಾವೆ ಅಂತ ಅಂದರೆ ಇಲ್ಲಿ ನೂರ ತೊಂಬತ್ತಾರು ಸದಸ್ಯ ರಾಷ್ಟ್ರಗಳು ಇರ್ತವೆ. ಈ ಒಂದು ಯುನೆಸ್ಕೋದ ಒಂದು ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ಅಂದರೆ ಫ್ರಾನ್ಸ್ನ ಒಂದು ಪ್ಯಾರಿಸ್ನಲ್ಲಿದೆ, ಪ್ಯಾರಿಸ್ನಲ್ಲಿದೆ ಯುನೆಸ್ಕೋ. ಇದರ ಬಗ್ಗೆ ಮಾಹಿತಿ ನಿಮಗೆ ಗೊತ್ತಿರಲಿ. ಓಕೆ, ಮುಂದಿನ ಆರ್ಟಿಕಲ್ ನೋಡೋಣ. ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆರ್ಟಿಕಲ್ಗಳು ಎಲ್ಲವೂ ಕೂಡ ಇಲ್ಲ, ಆದರೆ ಗೊತ್ತಿರಲಿ ನಿಮಗೆ. ನೋಡಿ, ನೆಕ್ಸ್ಟು ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ತೈಲ ಟ್ಯಾಂಕ್ಗಳನ್ನು ಸ್ವಚ್ಛಗೊಳಿಸಲು ರೋಬೋಟನ್ನು ಅಭಿವೃದ್ಧಿಪಡಿಸಿದ ಯೋಜನೆಗೆ ಯಾವ ಸಂಸ್ಥೆಯು ಹಣಕಾಸಿನ ನೆರವನ್ನು ನೀಡುತ್ತದೆ? ತೈಲ ಟ್ಯಾಂಕ್ಗಳನ್ನು ಸ್ವಚ್ಛಗೊಳಿಸಲು ರೋಬೋಟನ್ನು ಅಭಿವೃದ್ಧಿಪಡಿಸಿದ ಯಾವ ಯೋಜನೆಗೆ ಸಂಸ್ಥೆ ಇಲ್ಲಿ ಹಣಕಾಸಿನ ನೆರವನ್ನು ನೀಡುತ್ತೆ ಅಂತ ಇಲ್ಲಿ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಆಯಿಲ್ ಇಂಡಿಯಾ ಎಂಬತಕ್ಕಂಥದ್ದು. ಇಲ್ಲೇ ಡೈರೆಕ್ಟಾಗಿ ಹೇಳ್ಬೋದು, ತೈಲಕ್ಕೆ ಸಂಬಂಧ ಹೊಂದಿದೆ ಅಂತ ಅಂದರೆ ಆಯಿಲ್ ಇಂಡಿಯಾನೇ ಕೊಡಬೇಕು. ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ ಮುಂದಿನ ಒಂದು ಆರ್ಟಿಕಲ್ಗಳನ್ನು ನೋಡೋಣ. ಎಲ್ಲವೂ ಕೂಡ ಇಂಪಾರ್ಟೆಂಟ್ ಇಲ್ಲ, ಏನು ಇಂಪಾರ್ಟೆಂಟ್ ಇದೆ ಅದನ್ನು ನಾನು ನಿಮಗೆ ತಿಳಿಸ್ಬಿಡ್ತೇನೆ. ಅದಾದ ಬಳಿಕ ನೀವು ಈ ಒಂದು ಪಿ ಡಿ ಎಫ್ನ ನಮ್ಮ ಒಂದು ಟೆಲಿಗ್ರಾಮ್ ಪೇಜನ್ನು ನೀವು ತೆಗೆದುಕೊಳ್ಬೋದು, ಅಲ್ಲಿ ನಿಮಗೆ ಸಿಗ್ತದೆ. ಓಕೆ, ನೋಡಿ, ಇನ್ನೊಂದು ಏನಪ್ಪ ಅಂತ ಅಂದರೆ ಯು ಕೆ ಶಾಲೆಗಳಲ್ಲಿ ಮೊಬೈಲ್ ಬಳಕೆ ನಿಷೇಧ ಅಂತ ಕೊಟ್ಟಿದ್ದಾರೆ. ಶಾಲೆಗಳಲ್ಲಿ ಎಲ್ಲವೂ ಕೂಡ ಇಲ್ಲಿ ಮೊಬೈಲ್ ಯೂಸ್ ಮಾಡೋದಿಲ್ಲ, ಆದರೆ ಯು ಕೆ ಶಾಲೆಗಳಲ್ಲಿ ಇಷ್ಟು ದಿನ ಮೊಬೈಲನ್ನು ಯೂಸ್ ಮಾಡ್ತಾಯಿದ್ರು. ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಅಲ್ಲ, ಶಾಲೆಗಳಲ್ಲಿ ಮೊಬೈಲ್ ಬಳಕೆಯನ್ನು ನಿಷೇಧ ಮಾಡ್ಕೊಂಡಿದ್ದಾರೆ. ಓಕೆ, ನೋಡಿ, ತುಂಬ ಇಂಪಾರ್ಟೆಂಟ್ ಆರ್ಟಿಕಲ್ ಬಂತು ಒಂದು. ರಿಪೋ ದರದಲ್ಲಿ ಕಡಿತ ಸಾಧ್ಯತೆ ಪಿಯೂಷ್ ಅಂತ ಕೊಟ್ಟಿದ್ದಾರೆ. ರಿಪೋ ದರ ಅಂತ ಅಂದರೆ ಏನಪ್ಪ ಅಂತ ಅಂದರೆ ನೋಡಿ, ಆರ್ ಬಿ ಐ ಬ್ಯಾಂಕ್ ಇರ್ತದೆ, ಮತ್ತು ಕಮರ್ಷಿಯಲ್ ಬ್ಯಾಂಕ್ಸ್ ಇರ್ತದೆ. ಕಮರ್ಷಿಯಲ್ ಬ್ಯಾಂಕ್ಸ್ ನೋಡಿ, ರಿಪೋ ಈ ಒಂದು ಕಮರ್ಷಿಯಲ್ ಬ್ಯಾಂಕ್ಗಳು ಏನು ಆರ್ ಬಿ ಐ ಹತ್ರ ಹಣವನ್ನು ಪಡೆದುಕೊಂಡು ಅಥವಾ ಏನು ಲೋನ್ ಮುಖಾಂತರ ಆರ್ ಬಿ ಐಯಿಂದ ಲೋನನ್ನು ಪಡ್ಕೊಳ್ತವೆ. ಈ ಒಂದು ಕಮರ್ಷಿಯಲ್ ಬ್ಯಾಂಕ್ಗಳು ಯಾವುದರ ಮುಖಾಂತರ ಪಡ್ಕೊಳ್ತವೆ ಅಂತ ಅಂದರೆ ರಿಪೋ ದರ ಅಥವಾ ಏನು ಈ ಒಂದು ಲೋನ್ಗಳನ್ನು ಕಮರ್ಷಿಯಲ್ ಬ್ಯಾಂಕ್ಗಳು ಪಡೆದುಕೊಳ್ತವೆ ನಮಗೆ ಕೊಡೋದಕ್ಕೆ. ಆ ಒಂದು ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಇವೇನು ಆರ್ ಬಿ ಐ ಹಣ ಕೊಡಬೇಕು, ಯಾವುದರಲ್ಲಿ ಯಾವುದೇನು ಸುಮ್ಮನೆ ಕೊಡ್ತದಾ? ಸುಮ್ಮನೆ ಕೊಡೋದಿಲ್ಲ. ಏನನ್ನು ತಗೋತದೆ? ಅದು ಕೂಡ ಬಡ್ಡಿಯನ್ನು ತೆಗೆದುಕೊಳ್ತದೆ, ಬಡ್ಡಿಯನ್ನು ತೆಗೆದುಕೊಳ್ತದೆ.
ಈ ಒಂದು ಬಡ್ ಬಡ್ಡಿ ಯಾವ ರೂಪದಲ್ಲಿ ತೆಗೆದುಕೊಳ್ತದೆ ಅಂತ ಅಂದರೆ ರಿಪೋ ರೇಟ್ ಅಂತ ಕರಿತೇವೆ. ಏನಪ್ಪ ರೇಟು? ರೀಪೋ ದರ, ರೀಪೋ ರೇಟ್ ಅಂತ ಕರಿತೇವೆ. ನೋಡಿ, ಈ ಕಡೆ ಬರಿತೇನೆ, ರೀಪೋ ದರ, ರೀಪೋ ರೇಟ್ ಅಂತ ಕರಿತೇವೆ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತ ಅಂದರೆ ಇದೇ ಸೇಮ್ ಇದೇ ಸೇಮ್ ಇಲ್ಲಿ ಆರ್ ಬಿ ಐ ಇರ್ತದೆ, ಕಮರ್ಷಿಯಲ್ ಬ್ಯಾಂಕ್ಸ್ ಇರ್ತವೆ. ಅದೇ ಏನಾದರೂ R B I commercial bank ಹತ್ರ ತೆಗೆ ಹೋಗಿ ನೀವು ನಮಗೆ ಹಣ ಕೊಡಿ ಅಂತ ಅಥವಾ ಆರ್ ಬಿ ಐ ಕೇಳಿದರೆ, ಆರ್ ಬಿ ಐ ಏನಾದರೂ ಕಮರ್ಷಿಯಲ್ ಬ್ಯಾಂಕ್ ಹತ್ರ ಏನಾದರೂ ಲೋನ್ ಅಥವಾ ಏನಾದರೂ ತೆಗೆದುಕೊಂಡು ಹೋದರೆ, ಅಥವಾ ಇಲ್ಲ ಅಂತ ಅಂದರೆ ಕಮರ್ಷಿಯಲ್ ಬ್ಯಾಂಕ್ ಅವರೇ ಆರ್ ಬಿ ಐ ಹತ್ರ ಹಣವನ್ನು ಇಟ್ಟರೆ, ನಾವೇನು ಹೇಗೆ ಬ್ಯಾಂಕ್ನಲ್ಲಿ ನಾವು ಹಣವನ್ನು ಇಡ್ತೇವೆ ಅದೇ ರೀತಿ ಕಮರ್ಷಿಯಲ್ ಬ್ಯಾಂಕ್ಗಳು ಹೋಗಿ ಆರ್ ಬಿ ಐನ ಹತ್ರ ಹಣ ಇಟ್ಟರು ಅಂತ ಅಂದರೆ ಆ ಒಂದು ಡೆಪಾಸಿಟ್ಗೆ ನಮಗೆ ಏನು ಬಡ್ಡಿ ಬರ್ತದಲ್ಲ ಅದು ಯಾವ ರೇಟ್ ಮೇಲೆ ಬರ್ತದೆ ಅಂತ ಅಂದರೆ ರಿವರ್ಸ್ ರಿಪೋ ರೇಟ್ ಅಂತ ಕರಿತೇವೆ. Triple R reverse repo rate ಅಂತ ಕರಿತೇವೆ. ಎಲ್ಲರಿಗೂ ಕೂಡ ಇದೊಂದು ಈ ಒಂದು ರಿಪೋ ರೇಟ್ ಮತ್ತು ರಿವರ್ಸ್ ರಿಪೋ ರೇಟ್ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಈ ಒಂದು ದೇಶದಲ್ಲಿ ಹಣದುಬ್ಬರ ಒಂದು ನಿಯಂತ್ರಣದಲ್ಲಿದ್ದು ಮುಂಬರುವ ಒಂದು ತಿಂಗಳುಗಳಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ರಿಪೋ ದರ ಕಡಿತಗೊಳಿಸುವ ಒಂದು ಸಾಧ್ಯತೆ ಇದೆ ಎಂದು ಇಲ್ಲಿ ವಾಣಿಜ್ಯ ಸಚಿವ ಮತ್ತು ಕೈಗಾರಿಕೆ ಸಚಿವ ಪಿಯೂಷ್ ಗೋಯಲ್ ಅವರು ಇಲ್ಲಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಒಂದು ರಿಪೋ ದರ ಕಡಿಮೆ ಆಗಬಹುದು ಅಂತ ಕಡಿಮೆ ಆಗಬಹುದು ಅಂತ ಇಲ್ಲಿ ವ್ಯಕ್ತವನ್ನು ಪಡಿಸ್ಕೊಂಡಿದ್ದಾರೆ. ಯಾಕೆ ಅಂತ ಅಂದರೆ ಹಣದುಬ್ಬರ ಇಲ್ಲಿ ಯಾವುದೇ ಆದಂಥ ಒಂದು ಜಾಸ್ತಿ ಆಗ್ತಾ ಇಲ್ಲ, ಹಣದುಬ್ಬರ ಕಡಿಮೆನೇ ಇದೆ ಅಥವಾ ಚೇಂಜ್ ಆಗ್ತಾ ಇಲ್ಲ. ಅದಕ್ಕಾಗಿ ಇದು ಏನು ರಿಪೋ ರೇಟ್ ಏನಿದೆ ಅದು ಇಲ್ಲಿ ಕಡಿಮೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಇದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟಾಗ್ಬೋದು ಅಂತ ನೋಡೋದಾದರೆ ಐದರಿಂದ ಐದೂವರೆಯಷ್ಟು ಇರ್ತಕ್ಕಂಥದ್ದು. ಇದನ್ನು ಏನು ಹಣದುಬ್ಬರ ಇನ್ಫ್ಲೇಷನ್ ಇದೆ ಅಥವಾ ಹಣದುಬ್ಬರ ಇದೆ, ಅದಕ್ಕಾಗಿ ಸಿಕ್ಸ್ ಪಾಯಿಂಟ್ ಫೈರಲ್ಲಿಯೇ ಯಥಾಸ್ಥಿತಿಯಲ್ಲಿ ಕಾಯ್ದುಕೊಂಡಿಸಿದೆ ಅಂತ ಕೊಟ್ಟಿದ್ದಾರೆ ರಿಸರ್ವ್ ಬ್ಯಾಂಕ್. ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಆರ್ಟಿಕಲ್ ಇದೆ. ಎಲ್ಲರೂ ಕೂಡ ಹೋಗಿ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಉದ್ಯೋಗ ಜೀವನ್ ಅಂತ ಇದೆ, ಉದ್ಯೋಗ ಜೀವನ್ ಉದ್ಯೋಗ ಜೀವನ್ ಅಂತ ಟೆಲಿಗ್ರಾಮ್ ಇದೆ. ಅಲ್ಲಿ ಜಾಯ್ನ್ ಆದ್ರಿ ಅಂತಂದರೆ ಈ ಒಂದು ಪಿ ಡಿ ಎಫ್ ಸಂಪೂರ್ಣವಾಗಿ ಸಿಗ್ತದೆ, ಫ್ರೀ ಆಫ್ ಕಾಸ್ಟ್ ಇರ್ತದೆ, ಯಾವುದೇ ಆದಂಥ ಒಂದು ಪೇಮೆಂಟ್ ಇರೋದಿಲ್ಲ. ಎಲ್ಲರೂ ಕೂಡ ಹೋಗಿ ಮಾಹಿತಿಗಳನ್ನು ಪಡ್ಕೋಬೋದು. ಓಕೆ, ಅದೇ ರೀತಿ ಮುಂದಿನ ಆರ್ಟಿಕಲ್ಗಳು ತುಂಬ ಇಂಪಾರ್ಟೆಂಟ್ ಇದ್ದಾವೆ, ಒಂದೊಂದಾಗಿ ನೋಡ್ಕೊಳ್ತಾ ಹೋಗೋಣ. ಎರಡು ಸಾವಿರದ ಐವತ್ತಕ್ಕೆ ಹಿರಿಕರ ಒಂದು ಸಂಖ್ಯೆ ತುಂಬ ಹತ್ತೊಂಬತ್ತು ಪಾಯಿಂಟ್ ಐದಕ್ಕೆ ಏರಿಕೆ ಅಂತ ಕೊಟ್ಟಿದ್ದಾರೆ. ಎಲ್ಲಿ ಇದೆ ಅಂತ ಅಂದರೆ ನಮ್ಮ ಒಂದು ಭಾರತದಲ್ಲಿ ಭಾರತದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಐದರಷ್ಟು ಇಲ್ಲಿ ಎರಡು ಸಾವಿರದ ಐವತ್ತರಲ್ಲಿ ಹಿರಿಕರ ಸಂಖ್ಯೆ ಅಂತ ಅಂದರೆ ಏನು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರ ಒಂದು ಸಂಖ್ಯೆ ಹತ್ತೊಂಬತ್ತು ಪಾಯಿಂಟ್ ಐದಕ್ಕೆ ಇಲ್ಲಿ ಏರಿಕೆ ಆಗ್ಬೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಆರ್ಟಿಕಲ್ಗಳು ಇದ್ದಾವೆ, ಎಲ್ಲವನ್ನು ಕೂಡ ಟೆಲೆಯಲ್ಲಿ ಹೇಳೋದಕ್ಕೆ ಆಗೋದಿಲ್ಲ, ಆದರೆ ಇಂಪಾರ್ಟೆಂಟ್ ಆರ್ಟಿಕಲ್ಗಳನ್ನು ಹೇಳ್ತೇನೆ. ಜಿ ಡಿ ಪಿ ಬೆಳವಣಿಗೆ ಶೇಕಡ ಏಳರಷ್ಟು ಆರ್ ಬಿ ಐ ವರದಿ ಅಂತ ಕೊಟ್ಟಿದ್ದಾರೆ. ನೋಡಿ, ತುಂಬ ಇಂಪಾರ್ಟೆಂಟು. ನೋಡಿ, I M F ವರದಿಯಿಂದ ಎಷ್ಟಿದೆ ಅಂತ, I M F, next R B I, ಅದೇ ರೀತಿ World Bank. I M F ವರದಿ ಮಾಡಿದೆ ಎಷ್ಟಾಗುತ್ತೆ ಅಂತ ಅಂದರೆ ಆರು ಪಾಯಿಂಟ್ ಐದರಷ್ಟು ಇಲ್ಲಿ ಜಿ ಡಿ ಪಿ ಬೆಳೀತದೆ ಅಂತ. ಅದೇ ರೀತಿ ಇಲ್ಲಿ ಆರ್ ಬಿ ಐ ವರದಿ ಮಾಡಿದೆ ಏಳರಷ್ಟು ನಮ್ಮದು ಒಂದು ಜಿ ಡಿ ಪಿ ಬೆಳೀತದೆ ಅಂತ. ವರ್ಲ್ಡ್ ಬ್ಯಾಂಕ್ ಎಷ್ಟು ಮಾಡಿದೆ ಅಂತಂದರೆ ಆರು ಪಾಯಿಂಟ್ ಏಳರಷ್ಟು ಆರು ಪಾಯಿಂಟ್ ಏಳರಷ್ಟು ಜಿ ಡಿ ಪಿ ಬೆಳೀತದೆ ಅಂತ ಇಲ್ಲಿ ಬೇರೆ ಬೇರೆ ಇಲ್ಲಿ ಏನು ಆರ್ ಬಿ ಐ ಆಗಿರ್ಬೋದು, I M F ಆಗಿರ್ಬೋದು, ವರ್ಲ್ಡ್ ಬ್ಯಾಂಕ್ ಆಗಿರ್ಬೋದು, ಹಣ ಇದನ್ನು ಎಸ್ಟಿಮೇಟ್ ಮಾಡಿದ್ದಾವೆ. ಇಲ್ಲಿ ಆಗಬಹುದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಒಂದು ಜಿ ಡಿ ಪಿ ಇಷ್ಟು ಆಗಬಹುದು ಅಂತ ಇಲ್ಲಿ ಎಸ್ಟಿಮೇಟನ್ನು ಮಾಡ್ಕೊಂಡಿದ್ದಾರೆ.
ಓಕೆ, ಅದೇ ರೀತಿ ಹಣದುಬ್ಬರ ಎಷ್ಟಿದೆ ಅಂತ ನೋಡೋದಾದರೆ ನಾಲ್ಕು ಪಾಯಿಂಟ್ ಐದರಷ್ಟು ಹಣದುಬ್ಬರ ಇದೆ ಪ್ರೆಸೆಂಟಾಗಿ, ನಾಲ್ಕು ಪಾಯಿಂಟ್ ಐದರಷ್ಟು ಹಣದುಬ್ಬರ ಇದೆ. ಇದರ ಬಗ್ಗೆಯೂ ಕೂಡ ಮಾಹಿತಿ ಗೊತ್ತಿರಲಿ. ಓಕೆ, ಈಗಾಗಲೇ ನಾನು ಆರ್ಟಿಕಲಲ್ಲಿ ಹೇಳಿದ್ದೆ, ವಿಶ್ವಸುಂದರಿಗೆ ಭಾರತ ಒಂದು ರೆಡ್ ಕಾರ್ಪೆಟ್ ಅಂತ. ಇಪ್ಪತ್ತೆಂಟು ವರ್ಷಗಳ ಬಳಿಕ ಭಾರತದಲ್ಲಿ ಆಯೋಜನೆ ಮಾಡ್ತಾ ಇದ್ದೇವೆ. ಭಾರತ ಪ್ರತಿನಿಧಿಸಲಿರುವ ಕನ್ನಡತಿ ಅಂತ ಕೊಟ್ಟಿದ್ದಾರೆ. ಅಂದರೆ ವಿಶ್ವಸುಂದರಿ ಒಂದು ಸ್ಪರ್ಧೆಯಲ್ಲಿ ಕರ್ನಾಟಕದಿಂದ ಆಯ್ಕೆಯಾಗಿದ್ದಾರೆ, ಕರ್ನಾಟಕದಿಂದ ಆಯ್ಕೆಯಾಗಿದ್ದಾರೆ. ಅವ್ರು ಯಾರು ಅಂತ ಅವರ ಹೆಸರನ್ನು ಕೂಡ ಇಲ್ಲಿ ಹೇಳ್ತೇನೆ. ಎಪ್ಪತ್ತೊಂದನೇ ವಿಶ್ವಸುಂದರಿ ಸ್ಪರ್ಧೆ ಆರಂಭವಾಗಿದ್ದು ದೆಹಲಿಯಲ್ಲಿ ಮಂಗಳವಾರ ಅಧಿಕೃತ ಚಾಲನೆ ದೊರೆತಿದೆ. ಎಲ್ಲಿ ನಡೀತದೆ? ದೆಹಲಿಯಲ್ಲಿ ನಡೀತದೆ, ದೆಹಲಿಯಲ್ಲಿ ನಡೀತದೆ. ಈ ಒಂದು ಕಾರ್ಯಕ್ರಮ ಮಾರ್ಚ್ ಒಂಬತ್ತರವರೆಗೆ ಇಲ್ಲಿ ನಡೀತಿದೆ, ಭಾರತದಲ್ಲಿ ನಡೀತಿದೆ. ಸುಮಾರು ಇಪ್ಪತ್ತೆಂಟು ವರ್ಷಗಳ ನಂತರ ಭಾರತವು ವಿಶ್ವಸುಂದರಿ ಸ್ಪರ್ಧೆಯನ್ನು ಇಲ್ಲಿ ಆಯೋಜನೆ ಮಾಡ್ತಾ ಇದೆ. ಅಂದರೆ ಇಪ್ಪತ್ತ ಎಂಟು ವರ್ಷಗಳು ಆದ ನಂತರ ಇದನ್ನು ಆಯೋಜನೆ ಮಾಡ್ತಾ ಇದೆ. ಇದನ್ನು ಯಾರಪ್ಪ ಇಲ್ಲಿ ನಮ್ಮ ಒಂದು ಕ ಭಾರತದಿಂದ ಅಥವಾ ಕರ್ನಾಟಕ ಏನು ಭಾರತದಿಂದ ಯಾರು ಹೋಗ್ತಿದೆ ಅಂತ ನೋಡೋದಾದರೆ ಸಿನಿ ಶೆಟ್ಟಿ ಅವರು, ಇಪ್ಪತ್ತೊಂದು ವಯಸ್ಸವರಿಗೆ ಸಿನಿ ಶೆಟ್ಟಿ ಅವರು ಈ ಒಂದು ಭಾರತದಿಂದ ಇಲ್ಲಿ ಪ್ರತಿನಿಧಿ ಮಾಡ್ತಾ ಇದ್ದಾರೆ. ಸಿನಿ ಶೆಟ್ಟಿ ಅವರು ಇವರು ಯಾರಪ್ಪ ಅಂತಾರೆ ಕರ್ನಾಟಕದವರು. ಕರ್ನಾಟಕದವರು ಇಲ್ಲಿ ಏನು ವಿಶ್ವ ಒಂದು ಸುಂದರಿ ಸ್ಪರ್ಧೆಗೆ ಆಯ್ಕೆ ಹಾಕ್ಕೊಂಡಿದ್ದಾರೆ, ಪ್ರತಿನಿಧಿ ಮಾಡ್ತಿದ್ದಾರೆ. ಕರ್ನಾಟಕದಿಂದ ಇವರು ಹೋಗ್ತಾ ಇದ್ದಾರೆ. ಇವರು ಕರ್ನಾಟಕ ಮೂಲದ ಉಡುಪಿ ಮೂಲತಃ ಒಂದು ಸಿನಿ ಶೆಟ್ಟಿ ಹಿಂದೆ ಮುಂಬೈಯಲ್ಲಿ ನಡೆದ ಒಂದು ಫೆಮಿನಾ ಮಿಸ್ ಇಂಡಿಯಾ ವರ್ಲ್ಡ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಿಸ್ ಇಂಡಿಯಾ ಕಿರೀಟ ಮುಡಿಗೇರಿಸಿಕೊಂಡಿದ್ದರು. ಅವರನ್ನೇ ಈಗ ಇದನ್ನು ಏನು ಮಿಸ್ ಏನು ವಿಶ್ವ ಸುಂದರಿ ಏನು ಸ್ಪರ್ಧೆ ಇದೆ, ಏನು ದೆಹಲಿಯಲ್ಲಿ ನಡೀತಾ ಇದೆ ಮಾರ್ಚ್ ಒಂಬತ್ತರವರೆಗೆ, ಅಲ್ಲಿ ಆಯ್ಕೆಯನ್ನು ಇಲ್ಲಿ ಪ್ರತಿನಿಧಿಯನ್ನು ಅವರು ಮಾಡ್ತಾರೆ. ಓಕೆ, ಇವಾಗಿದ್ವು ಇವತ್ತಿನ ಒಂದು ಕರೆಂಟ್ ಅಫೇರ್ಸ್ಗಳು. current affairs ಅಥವಾ ಈ ಒಂದು ಪ್ರಚಲಿತ ಘಟನೆಗಳು ನಿಮಗೆ ಯೂಸ್ಫುಲ್ ಆಗಿದ್ದರೆ ಅಥವಾ ನಿಮಗೆ ಉಪಯುಕ್ತ ಆಗಿದ್ದರೆ ಎಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮತ್ತು ಎಲ್ಲರೂ ಕೂಡ ಒಂದು ಕಾಮೆಂಟನ್ನು ಮಾಡಿ ವಿಡಿಯೋ ಹೇಗೆ ಅನ್ನಿಸ್ತು. ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ ಎಲ್ಲರೂ ಕೂಡ ಲೈಕ್ ಮಾಡಿ, ಲೈಕ್ ಯಾರು ಮಾಡಿಲ್ಲ. ಓಕೆ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಓಕೆ, ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.